ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಈ ಅವಧಿಯ ಅತಿ ದೊಡ್ಡ ಆಘಾತ ಅದು ಪಾಕಿಸ್ತಾನಕ್ಕೆ. trump ಜೊತೆ ಹೋಗಿ ಲಂಚ್ ಮಾಡ್ಕೊಂಡು ಬಂದಂಥ ಮುನೀರ ಅಂತೆಂಥ ಶಾಕಿಂಗ್ ನ್ಯೂಸ್ ಅನ್ನ ತಂದಿಲ್ಲ ಪಾಕಿಸ್ತಾನಕ್ಕೆ. ಪಾಕಿಸ್ತಾನಕ್ಕೆ ಯಾವ ರೀತಿಯ ದೊಡ್ಡ ಟೆನ್ಷನ್ ಈಗ ಬಂದು ಎದುರಾಗಿದೆ. ತನ್ನ ಅತಿ ದೊಡ್ಡ ಭಾಗವೇ ಹರಿದುಕೊಂಡು ಹೋಗುವಂತಹ ಮುಹೂರ್ತ ಫಿಕ್ಸ್ ಆಗಿದೆ ಅಂದ್ರೂ ತಪ್ಪಿಲ್ಲ. ಪಾಕಿಸ್ತಾನದಲ್ಲಿ ಭಾರತವನ್ನು ಎದುರು ಹಾಕೊಂಡು ಕೈಲಾಗದೆ ಮೈ ಪರಚಿಕೊಂಡು ಸರಿಯಾಗಿ ಏಟು ತಿಂದು ಅಂಗವಿಕಲ ಆಗಿ ಬಿದ್ದಿರೋ ಹೊತ್ತಲ್ಲಿ ಈಗ ಅಮೆರಿಕ ಕೊಟ್ಟಿರೋ ಶಾಕ್ ಅಂತಿಂಥದ್ದಲ್ಲ. ಇದು ಪಾಕಿಸ್ತಾನದ ಅಸ್ತಿತ್ವವನ್ನ ಪೀಸ್ ಪೀಸ್ ಮಾಡುವಂಥ ಬಿಗ್ ಡೆವಲಪ್ಮೆಂಟ್. ಮಾಹಿತಿನ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪಾಕಿಸ್ತಾನ ಎಂತಹ ಕಂಟಕವನ್ನ ತಾನಾಗಿಯೇ ತಂದಿಟ್ಕೊಂಡಿದೆ ನೋಡಿ, ಅಥವಾ ಟ್ರಾಪ್ ಆಗಿಬಿಟ್ಟಿದೆ. ಕ್ಷಣಕ್ಕೊಂದು ಬಣ್ಣ ಬದಲಿಸುವಂತಹ ಪಾಕಿಸ್ತಾನ ಸಹಜವಾಗಿದೆ, ಎಕ್ಸ್ಪೆಕ್ಟೆಡ್. ಬಹಳಷ್ಟು ದಿನಗಳ ಹಿಂದೆನೆ ನಾವು ಈ ಬಗ್ಗೆ ವರದಿ ಮಾಡಿದ್ವಿ. ಪಾಕಿಸ್ತಾನ ಯಾರ ಹತ್ರ ಹೊಡೆಸ್ಕೊಳ್ಳುತ್ತೆ ಅಂತ ಗೊತ್ತಿಲ್ಲ. ಅಲ್ಲಿ ಹೋಗಿ ಇವ್ರ ಬಗ್ಗೆ, ಇಲ್ಲಿ ಮತ್ತೊಬ್ಬರ ಬಗ್ಗೆ ಚಾಡಿ ಹೇಳಿಕೊಂಡು ಬಣ್ಣ ಬದಲಿಸ್ಕೊಂಡು ಇರುವಂತಹ ಪಾಕಿಸ್ತಾನ ಯಾವಾಗ ಯಾರಿಂದ ತಿನ್ನತ್ತೆ ಅನ್ನೋದೇ ಪ್ರಶ್ನೆಯಾಗಿತ್ತು. ಈಗ ಆ ಮುಹೂರ್ತನೂ ಫಿಕ್ಸ್ ಆಗಿದೆ ನೋಡಿ. ಪಾಕಿಸ್ತಾನದ ದೊಡ್ಡ ಭೂಭಾಗ Balochistan ಏನು ಸಪರೇಟ್ ಆಗೋಕೆ ಬಯಸ್ತಿದೆಯಲ್ಲ, ಹೋರಾಟ ದಿನದಿಂದ ದಿನಕ್ಕೆ ತೀವ್ರವಾಗ್ತಿದೆಯಲ್ಲ, ಆ ಮುಹೂರ್ತ ಈಗ ಫಿಕ್ಸ್ ಆಗಿದೆ ಅಮೆರಿಕ ಶಾಕ್ ಕೊಡುವ ಮೂಲಕ. ಯಾವ ರೀತಿ ಆಘಾತವನ್ನು ಕೊಟ್ಟಿದೆ ಅಂದ್ರೆ, ಈಗ ಮುನೀರ್ ಮೊನ್ನೆ trump ಜೊತೆ ಮೀಟಿಂಗ್ ಮಾಡ್ಕೊಂಡು ಬಂದ, ಆಗ ಕ್ಲಿಯರ್ ಕಟ್ ಆಗಿ ಒಂದು ಮಾತನ್ನ ತಗೊಂಡಿರೋದು trump. ಮೂಲಗಳ ಮಾಹಿತಿ ಪ್ರಕಾರ ನಿಮ್ಮ ಏರ್ ಸ್ಪೇಸ್ ಅನ್ನ, ನಿಮ್ಮ ವಾಯು ಪ್ರದೇಶವನ್ನ ನಮಗೆ ಬಿಟ್ಕೊಡ್ಬೇಕು. ಯಾವಾಗ ಇರಾನ್ ಮೇಲೆ ನಾವು ಬಿಗ್ ಅಟ್ಯಾಕ್ ಮಾಡೋವಿದ್ದೀವಿ, 2 ವಾರಗಳಲ್ಲಿ ಭಯಂಕರವಾದ ದಾಳಿ ಮಾಡೋದಕ್ಕೆ ಅಮೆರಿಕ ರೆಡಿ ಆಗ್ತಾ ಇದೆ. 2 ವಾರ ಟೈಮ್ ಕೊಟ್ಟಿದ್ದೀವಿ, ಬಂದ್ರೆ ಸರಿ ಅಂತ ಡೆಡ್ಲೈನ್ ಹಾಕಿದ್ದಾಗಿದೆ. ಇರಾನ್ ಒಪ್ಕೊಳ್ತಿಲ್ಲ, ನಾವು ಮಾತುಕತೆ ಮಾಡೋ ಚಾನ್ಸೇ ಇಲ್ಲ ಅನ್ನೋ ನಿರ್ಧಾರನೂ ತಿಳಿಸಿದೆ. ಅಮೆರಿಕದ ಸ್ಟ್ರಾಟಜಿ ಅಂತೂ ಇಲ್ಲಿ ಕ್ಲಿಯರ್ ಇದೆಯಲ್ಲ, ವೇಟ್ ಮಾಡಿಸೋದು. 2 ವೀಕ್ ಟೈಮ್ ಕೊಟ್ಟಿರೋದು ಬರೀ ಇರಾನ್ಗಷ್ಟೇ ಅಲ್ಲ, ಅದು ಇಸ್ರೇಲ್ಗೂ ಹೌದು. ತನ್ನ ಅವಶ್ಯಕತೆ ಏನು ಅಂತ ಗೊತ್ತಾಗ್ಲಿ ಇವ್ರಿಗೆ. ಕೊರತೆ ಆಗಿದೆ, ಶಸ್ತ್ರಾಸ್ತ್ರಗಳ ಕೊರತೆ ಆಗಿದೆ, ಸಮಸ್ಯೆ ಉಂಟಾಗಿದೆ, ಕೈಕಾಲು ಬಂದು ಹಿಡ್ಕೊಳ್ಬೇಕು. ಈಗ ಇಸ್ರೇಲ್ಗೆ ಅಮೆರಿಕ ಬಣ್ಣ ಗೊತ್ತಾಗಿರೋದ್ರಿಂದ ನೇರ ನೇರ ಮಾತಾಡೋಕೆ ಶುರು ಮಾಡಿದ್ದಾರೆ. ಸೊ ಕೈಕಾಲು ಹಿಡ್ಕೊಳ್ಳಿ ಅನ್ನೋದಕ್ಕೂ ಈ ರೀತಿ ಸತಾಯಿಸ್ತಿದ್ದಾರೆ trump ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಸೊ ನಾಳೆ ಇರಾನ್ ಆದಷ್ಟು ಕುಗ್ಗಿದ ಮೇಲೆ ಅಮೆರಿಕ ಲಾಸ್ಟಲ್ಲಿ ಅಟ್ಯಾಕ್ ಮಾಡುತ್ತೆ. ನ್ಯೂಕ್ ಕೂಡ ಎತ್ತಬಹುದು, ನ್ಯೂಕ್ಲಿಯರ್ ಅಟ್ಯಾಕ್ ಕೂಡ ಆಗಬಹುದು, ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ ಅಲ್ಲಿ ಸದ್ದಿಲ್ಲದೆ ತಲೆ ಎತ್ತಿದೆ ಇರಾನ್ನಲ್ಲಿ ಅನ್ನೋ ರಿಪೋರ್ಟ್ ಈಗ ಖಚಿತವಾಗಿರೋದ್ರಿಂದಾಗಿ ಯಾವುದೇ ಬಗೆಯ ದಾಳಿ ಆಗಬಹುದು. ಇರಾನ್ ಅಂತೂ ಕೊಲ್ಯಾಪ್ಸ್ ಆಗುತ್ತೆ, ಅಮೆರಿಕದಿಂದನೇ ಆಗೋ ಚಾನ್ಸ್ ಜಾಸ್ತಿ. ಯಾಕಂದ್ರೆ ತಾನೇ ಮುಗಿಸ್ದೆ ಅನ್ನುವಂತಹ ಕ್ರೆಡಿಟ್ಗೋಸ್ಕರ trump ಕಾಯ್ತಾ ಇದ್ದಾರೆ. ಸೊ ಇರಾನ್ ಧ್ವಂಸವಾದಾಗ ಇರಾನ್ ಚಿತ್ರಣವೇ ಬದಲಾಗ್ಬಿಡತ್ತೆ. ಈ ಲೆಕ್ಕ ಪಕ್ಕ ಆಗ್ಬಿಟ್ರೆ ಇರಾನ್ ಕಂಪ್ಲೀಟ್ ಆಗಿ ಛಿದ್ರವಾಗ್ಬಿಡುತ್ತೆ. ಆಗೇನಾಗುತ್ತೆ, ಅಲ್ಲಿರೋದು ಪಾಯಿಂಟು, ಪಾಕಿಸ್ತಾನ ಬೆಚ್ಚಿ ಬಿದ್ದಿರುವಂಥ ಪಾಯಿಂಟು. ಮೊನ್ನೆ ಟ್ರಂಪ್ ಕಾಲು ಹಿಡ್ಕೊಂಡು ಇದೊಂದು ಆಗ್ಬಿಟ್ರೆ ನಮ್ಮ ಕಥೆ ಏನು ಅಂತ ಗೋಗರ್ದು ಬಂದಿರೋದೇ ಈ ವಿಷಯದಲ್ಲಿ. Balochistan ಪಾಕಿಸ್ತಾನದಲ್ಲಿ ಮಾತ್ರ ಬರಲ್ಲ. ಪಾಕಿಸ್ತಾನದಲ್ಲಿ ಎಷ್ಟು ದೊಡ್ಡ ಬಲೂಚಿಸ್ತಾನ್ ಇದೆಯಲ್ಲ, ಅದಕ್ಕಿಂತ ದೊಡ್ಡ ಪ್ರದೇಶ ಇರಾನ್ನಲ್ಲಿ ಬರುತ್ತೆ. Iran Balochistan, Pakistan Balochistan, ಅಫ್ಘಾನಲ್ಲೂ ಒಂದು ಸಣ್ಣ ಪ್ರದೇಶ ಬರುತ್ತೆ. ಈಗ ಇರಾನ್ ಧ್ವಂಸ ಆಗ್ಬಿಟ್ರೆ ಅಲ್ಲಿನ ಬಲೂಚ್ ಬಂಡುಕೋರರು ಸಿಡ್ದೆದ್ದು ಬಿಡ್ತಾರೆ. ಅಂದ್ರೆ ತಮಗೆ ಸ್ವಾತಂತ್ರ್ಯ ಸ್ಥಾಪಿಸೋದಕ್ಕೆ ಇದೇ ರೈಟ್ ಟೈಮ್ ಅಂತ ಸಹಜವಾಗಿ ಅವರು ಒಗ್ಗಟ್ಟಿನ ಪ್ರದರ್ಶನದೊಂದಿಗೆ ಪಾಕ್ Balochistan, Iran Balochistan ಎಲ್ಲ ಒಗ್ಗೂಡಿ ಒಂದಾಗೋದಿಕ್ಕೆ ಸಮರವನ್ನ ಸಾರ್ಬಿಡ್ತಾರೆ. ಇರಾನ್ ತನ್ನ ಸೇನೆಯನ್ನೇ ಕಳೆದುಕೊಂಡ ಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ಲಿ ದೇಶದ ಒಳಗಿನ ಬಂಡುಕೋರರಿಗೆ? ಆ ಟೈಮಲ್ಲಿ ಇರಾನ್ನಲ್ಲಿರುವಂತಹ ಬಂಡುಕೋರರು, ಅಂದ್ರೆ ಅವರು ಸ್ವಾತಂತ್ರ್ಯ ಹೋರಾಟಗಾರರು, ಬಟ್ ಆಯಾ ದೇಶಗಳಿಗೆ ಬಂಡುಕೋರರು, ಅವರು ಪಾಕಿಸ್ತಾನದ ಬಲೂಚಿ ಹೋರಾಟಗಾರರಿಗೆ ಸಪೋರ್ಟ್ ಕೊಡ್ತಾರೆ. ಸಣ್ಣ ಸಂಖ್ಯೆಯಲ್ಲಿಲ್ಲ, ಇರಾನ್ನಲ್ಲಿರೋ ಬಲೂಚಿಗಳ ಶಕ್ತಿ ಇನ್ನೂ ದೊಡ್ಡದಿದೆ, ಅವರೆಲ್ಲರೂ ಮುಗಿಬೀಳ್ತಾರೆ. ಹಾಗಾಗಿ ಬಲೂಚಿಗಳ ದಾಳಿಯನ್ನ ಪಾಕ್ ತಡೆದುಕೊಳ್ಳಲಾಗದಂತಹ ಪರಿಸ್ಥಿತಿ ಬರುತ್ತೆ. ಎರಡೂ ಕಡೆಯಿಂದ ಬಲೂಚಿಸ್ತಾನ ಸೇರ್ಕೊಂಡು ಒಂದು ಬಲೂಚಿಸ್ತಾನ ರೂಪುಗೊಳ್ಳೋದಿಕ್ಕೆ ಈಗ ಮುಹೂರ್ತ ಫಿಕ್ಸ್ ಆಗಿದೆ. ಬರೀ ಇರಾನ್ನ ಭವಿಷ್ಯ ನಿರ್ಧರಿಸುವಂಥ ಯುದ್ಧ ಅಲ್ಲ ಇದು, ಪಾಕಿಸ್ತಾನದ ಭವಿಷ್ಯವನ್ನು ನಿರ್ಧರಿಸೋ ಯುದ್ಧ. ಅಮೆರಿಕದ ಕಾಲು ಹಿಡ್ಕೊಂಡು ಹೋಗಿ ಎಂತಹ ಸಂಕಷ್ಟ ತಂದಿಟ್ಕೊಂಡಿದೆ ಅಂದ್ರೆ ಈಗ ಪಾಕಿಸ್ತಾನ ಅವ್ರು ಹೇಳ್ದಂಗೆ ಕೇಳಬೇಕಾಯ್ತು. ಇವ್ರ ಏರ್ ಬೇಸ್ ಬಳಸ್ಕೊಂಡು ಏನು ಬೇಕಾದ್ರೂ ಪ್ರಯೋಗ ಮಾಡೋದಕ್ಕೆ ಬಿಡ್ಲೇಬೇಕು, ಇಲ್ಲ ನಿಮ್ಮನ್ನೇ ನಾಶ ಮಾಡ್ತೀವಿ ಅನ್ನತ್ತೆ ಅಮೆರಿಕ. ಹಾಗೆ ಅವ್ರು ಮತ್ತೊಬ್ಬರ ಬಗ್ಗೆ ಯೋಚನೆ ಮಾಡಲ್ಲ, ಇವರಿಂದ ಏನು ಲಾಭ ಪಡ್ಕೊಳ್ಬೇಕು ಅಂತ ಮಾತ್ರ ನೋಡ್ತಾರೆ. ಭಾರತದ ವಿಚಾರದಲ್ಲಿ ಏನು ಹೆಲ್ಪ್ ಮಾಡ್ತು ಪಾಕಿಸ್ತಾನಕ್ಕೆ ಅಮೆರಿಕ? ಏನು ಯುದ್ಧ ಗೆಲ್ತಾ ಅದು? ಸರಿಯಾಗಿ ವಂಗಿ ಹರಸ್ಕೊಂಡು ಹೋಗಿದೆ ಭಾರತ ಟಚ್ ಮಾಡೋಕೆ ಬಂದು. ಹಿಂದೆ ಅಫ್ಘಾನಿಸ್ತಾನದ ಮೇಲೆ ಅಟ್ಯಾಕಲ್ಲೂ ಕೂಡ ಪಾಕಿಸ್ತಾನವನ್ನ ಇದೇ ರೀತಿ ಹೆದರಿಸಿ ಬೆದರಿಸಿ ಅಮೆರಿಕ ಬಳಸ್ಕೊಂಡಿತ್ತು. ಈಗೂ ಅನಿವಾರ್ಯ ಬಗ್ಗಾಗಿದೆ ಆಲ್ರೆಡಿ ಪಾಕಿಸ್ತಾನ ಅಮೆರಿಕದ ಮುಂದೆ, ಇನ್ನು ಬಳಸ್ಕೊಳ್ಳದೆ ಬಿಡುತ್ತಾ? ಅಂಥದ್ರಲ್ಲಿ ಇನ್ನೇನು ಮಾಡೋಕ್ ಸಾಧ್ಯ ಇಲ್ಲ. ಇರಾನ್ ಬಲಿ ಆಗ್ತಾ ಇದ್ದ ಹಾಗೆ ಬಲೂಚಿಸ್ತಾನ ಸ್ವತಂತ್ರವಾಗೋದು ಕೂಡ ಶತಸಿದ್ಧ ಅಂತಿದ್ದಾರೆ ಎಕ್ಸ್ಪರ್ಟ್ಸ್. ಪಾಕಿಸ್ತಾನದೊಳಗೂ ಆ ರಿಪೋರ್ಟ್ ಬರ್ತಿದೆ. ಜರ್ಮನಿಯ ಹಲವು ಎಕ್ಸ್ಪರ್ಟ್ಸ್ ಇದೇ ರಿಪೋರ್ಟ್ ಅನ್ನು, ಜರ್ಮನಿಯ ಪತ್ರಿಕೆಗಳು ಇದನ್ನೇ ಹೇಳ್ತಾ ಇದ್ದಾವೆ. ಬಲೂಚಿಸ್ತಾನ್ ಪ್ರತ್ಯೇಕ ಆಗುವಂತಹ ಸಮಯ ಬಂದಾಗಿದೆ, ಪಾಕಿಸ್ತಾನ ಈ ಯುದ್ಧದಲ್ಲಿ ಹರಿದು ಹೋಳಾಗದು ಗ್ಯಾರಂಟಿ ಅಂತ. ಸೊ ಒಂದ್ ಕಡೆ ಬಲೂಚಿಗಳು ಭಾರತದ ಸಪೋರ್ಟ್ ಕೇಳ್ತಿದ್ದಾರೆ, ಎಲ್ಲೆಲ್ಲಿಂದ ಸಪೋರ್ಟ್ ಸಿಗುತ್ತೆ ಎಲ್ಲ ಕಡೆಯಿಂದ ಅವರು ಬಯಸ್ತಿದ್ದಾರೆ. ಆದ್ರೆ ಅಮೆರಿಕ ಅಂತೂ ಬಲೂಚಿಸ್ತಾನದ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಅವ್ರಿಗೆ ಬೇಕಾಗಿರೋದಿಷ್ಟೇ, ಯಾವ ಬಲೂಚಿಸ್ತಾನ ಕಟ್ಕೊಂಡು ನಮಗೇನಾಗಬೇಕು, ನಮಗೆ ಈ ಯುದ್ಧದಲ್ಲಿ ಸರಿಯಾಗಿ ಇರಾನ್ನ ಬಡಿಬೇಕು. ಇತಿಹಾಸದಲ್ಲಿ ಅಮೆರಿಕಾನೇ ಈ ಯುದ್ಧವನ್ನ ಈ ರೀತಿಯ ಸ್ವರೂಪಕ್ಕೆ ತಂತು, ಅಲ್ಲಿನ ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ ನಾಶ ಮಾಡಬೇಕು, ಇಲ್ಲ ಅವರನ್ನ ಒಪ್ಪಿಸಿ ಡೀಲ್ಗೆ ಸೈನ್ ಹಾಕ್ಸ್ಬೇಕು, ಎರಡರೊಳಗೊಂದು ಮಾಡಿದಂಥ ಇತಿಹಾಸ ಸೃಷ್ಟಿಯಾಗಬೇಕು. ಅದೇ ಅಲ್ವಾ ಬೇಕಾಗಿರೋದು. ಅದಾಗೋ ತನಕ ಪಾಕಿಸ್ತಾನವು ಫಿನಿಶ್ ಆಗಲಿದೆ ಅನ್ನೋದು ವೆರಿ ವೆರಿ ಇಂಟ್ರೆಸ್ಟಿಂಗ್ ವಿಚಾರ. ಇಲ್ಲಿ ಅಮೆರಿಕ ಹೆಂಗ್ ಕೊಟ್ಟಿದೆ ಪೆಟ್ಟನ್ನ ಅಂದ್ರೆ ಪಾಕಿಸ್ತಾನಕ್ಕೆ ಅದನ್ನ ನುಂಗೋಕೂ ಆಗ್ತಿಲ್ಲ. ಈಗ ಬೇಡ ನಿಮ್ಮ ಸಹವಾಸ ಅಂತ ಉಗುಳೋ ಪರಿಸ್ಥಿತಿಯಲ್ಲೂ ಇಲ್ಲ. ಮತ್ತೊಂದು ಕಡೆ Isreal ಸುಮ್ಮನೆ ಬಿಡುತ್ತಾ ಪಾಕಿಸ್ತಾನನ? ಈಗ ಅಮೆರಿಕ ಜೊತೆಗೆ ನಿಂತು ಬಿಡ್ತು ಪಾಕಿಸ್ತಾನ ಅಂದ ಮಾತ್ರಕ್ಕೆ Isreal ಸಹಿಸಲ್ಲ. ಮೊದಲೇ Isreal ಈಗ ಅಮೆರಿಕದ ಮೇಲೇನೆ ಮುನಿಸ್ಕೊಂಡಿದೆ. ಇವರು ಬಂದ್ರೆಷ್ಟು ಬಿಟ್ರೆಷ್ಟು, ನಾವಂತೂ ಇರಾನ್ನ ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ ಅಲ್ಲಿನ ಫೆಸಿಲಿಟಿ ಧ್ವಂಸ ಮಾಡದೆ ಬಿಡಲ್ಲ. ನಮ್ಮ ದೇಶ ನಮಗೆ ಮುಖ್ಯ, ಟ್ರಂಪ್ಗೆ ಅಮೆರಿಕ ಮುಖ್ಯ ಆದ್ರೆ ನಮಗೆ Isreal ಮುಖ್ಯ ಅಂತ ನೆತನ್ಯಾಹು ನಿನ್ನೆ ಗುಡುಗಿದ್ದಾರೆ. 2 ವೀಕ್ ಟೈಮು ಅಂತಾರೆ trump ಸಿಡ್ದೆದ್ದಿದ್ದಾರೆ. ಇಸ್ರೇಲ್ನವ್ರು ಏನು ಆಟ ಆಡಿಸ್ತಿದ್ದಾರೆ ಅವ್ರು ನಮ್ಮನ್ನ, ನಾವೇ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಸಿಡ್ದೆದ್ದಿದೆ Isreal. ಈ ಹೊತ್ತಲ್ಲಿ ಪಾಕಿಸ್ತಾನದ ಬಣ್ಣನೂ ತುಂಬಾ ಚೆನ್ನಾಗಿ ಗೊತ್ತು. ಯಾಕೆ Isreal ಪಾಕಿಸ್ತಾನ ಹೊಡೆಯುತ್ತೆ ಮುಂದಿನ ದಿನಗಳಲ್ಲಿ ಅಂತ ಕೇಳಿದ್ರೆ, ಸೌದಿ, Isreal ಮತ್ತು ಸೌದಿ ಅರೇಬಿಯಾದ ನಡುವಿನ ಸಂಬಂಧ ಗೊತ್ತಿರೋದೆ. ಹೇಳಿ ಕೇಳಿ ಯಾವುದೇ ಕ್ಷಣದಲ್ಲಿ ಸೌದಿ Isreal ವಿರುದ್ಧ ಮುಗಿಬಿದ್ರೆ ಪಾಕಿಸ್ತಾನ ಸೌದಿ ಬೆನ್ನಿಗೆ ನಿಂತೇ ನಿಲ್ಲತ್ತೆ, ನಿಲ್ಲೋ ಥರ ಮಾಡುತ್ತೆ ಸೌದಿ. ಈಗ ಕೊಡೋ ಹಣ ಗಿಣ ಎಲ್ಲ ಸ್ವಲ್ಪ ಬಂದಾಗಿದೆ. ಭಾರತ್ ಜೊತೆ ಸೌದಿ ಸಂಬಂಧ ಚೆನ್ನಾಗಾದ್ಮೇಲೆ ಪಾಕಿಸ್ತಾನಕ್ಕೆ ಅಷ್ಟು ತಲೆ ಕೆಡಿಸ್ಕೊಳ್ತಿಲ್ಲ ಇವರು. ಬರೀ ಧರ್ಮದ ಆಧಾರದಲ್ಲಿ ನಾವೇನು ಮಾಡೋಕ್ಕಾಗಲ್ಲ, ಇವರು ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ ಅಂತ ಕೈ ಬಿಟ್ಟಂಗೆ ಕಾಣಿಸಿದ್ರು ಕೂಡ ನಾಳೆ ಹೇಳಕ್ಕಾಗಲ್ಲ. ಸೌದಿ ಪಾಕಿಸ್ತಾನದ ಸಂಬಂಧ ಬಹಳ ಆಳವಾಗಿದ್ದು, ತುಂಬಾ ರೂಟ್ ಕೆಳಗಡೆ ಇದೆಯಲ್ವಾ, ಆಳವಾಗಿದೆಯಲ್ಲ. ಹಾಗಾಗಿ ನಾಳೆ ಪಾಕಿಸ್ತಾನಕ್ಕೆ ಸೌದಿನೂ ಬೇಕು, ಸೌದಿಗೆ ಪಾಕಿಸ್ತಾನನೂ ಬೇಕು. ಅಂತಹ ಪರಿಸ್ಥಿತಿ ಬಂದಾಗ ಪಾಕಿಸ್ತಾನದ ನ್ಯೂಕ್ಲಿಯರ್ ವೆಪನ್ನು ಅಥವಾ ಇನ್ನೊಂದು ಮತ್ತೊಂದು ಸೌದಿ ಕೈ ಸೇರೋದು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಈಗ America pakistan ಬಳಸ್ಕೊಳ್ಳುತ್ತೆ ಅಂದರೆ ನಾಳೆ ಇಸ್ಲಾಮಿಕ್ ಆರ್ಗನೈಸೇಷನ್ನಲ್ಲಿ ಬಹಳ ಸ್ಟ್ರಾಂಗ್ ಕಂಟ್ರಿ ಆಗಿರುವಂಥ ಸೌದಿ ಯಾವ ರೀತಿ ಬೇಕಾದರೂ ಪಾಕಿಸ್ತಾನವನ್ನು ಕುಣಿಸಬಹುದು, ಅನಿವಾರ್ಯವಾಗಿ ಒಪ್ಕೊಳ್ಬೇಕಾಗಬಹುದು. ಸೊ ಪಾಕಿಸ್ತಾನದ ಕೈಲಿ ನ್ಯೂಕ್ಲಿಯರ್ ವೆಪನ್ ಇರೋದು ಮತ್ತು ಬಹಳ ಬಲಿಷ್ಠವಾದಂಥ ಯುದ್ಧದ ಸಲಕರಣೆಗಳಿರೋದು ಇಸ್ರೇಲ್ಗೆ ಯಾವತ್ತಿದ್ರೂ ಥ್ರೆಟ್ಟೆ. ಓಪನ್ ಆಗಿ ನೆತನ್ಯಾಹು ಹೇಳಿದ್ದಾರೆ, ನಮ್ಮ ಟಾರ್ಗೆಟ್ ಇರಾನು ಮತ್ತು ಪಾಕಿಸ್ತಾನ. ಇಂತಹ ಇಸ್ಲಾಮಿಕ್ ಮಿಲಿಟೆಂಟ್ ಕೈಯಲ್ಲಿ ಯಾವತ್ತೂ ನ್ಯೂಕ್ಲಿಯರ್ ವೆಪನ್ ಇರಬಾರ್ದು ಅಂತ. ಸೊ ಇವತ್ತಲ್ಲ ನಾಳೆ Isreal ಪಾಕಿಸ್ತಾನವನ್ನ ಹೊಡೆಯತ್ತೆ, ಡೌಟೇ ಇಲ್ಲ. ಈಗ ಅಮೆರಿಕ ಜೊತೆ ನಿಂತಿದ್ಯಾ ಬಿಟ್ಟಿದ್ಯಾ ಅನ್ನೋದು ಅವ್ರಿಗೆ ಮ್ಯಾಟ್ರ್ ಆಗಲ್ಲ. ಪಾಕಿಸ್ತಾನ ಮುಂದೆ ಮಿಡ್ಲ್ ಈಸ್ಟಲ್ಲಿ ಏನು ಟೆನ್ಷನ್ ತಂದಿಡಬಹುದು, ಪಾಕಿಸ್ತಾನ ಆ ಭಾಗದಲ್ಲಿ ಇಲ್ಲದೆ ಇದ್ರೂ ಕೂಡ ಬೇರೆಯವರ ಮೂಲಕ ಯಾವ ರೀತಿ ನಮಗೆ ಥ್ರೆಟ್ ಆಗಬಹುದು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತು ಇಸ್ರೇಲ್ಗೆ. ಹಾಗಾಗಿ ಈಗ ಪಾಕಿಸ್ತಾನ ಇಸ್ರೇಲ್ಗೂ ಟಾರ್ಗೆಟ್ ಆಗಿದೆ. ಚೀನಾ ಬೇರೆ ಮುನಿಸ್ಕೊಂಡಿದೆ. ಅಮೆರಿಕಾಗೆ ಏರ್ ಸ್ಪೇಸ್ ಬಳಸೋಗ್ಬಿಡ್ತೀರಾ ನೀವು? ಯಾವುದೇ ಬಗೆಯ ಭಯಂಕರ ಅಸ್ತ್ರವನ್ನ ಇರಾನ್ ಮೇಲೆ ಪ್ರಯೋಗಿಸೋದಕ್ಕೆ ಪಾಕಿಸ್ತಾನನೇ ಆಯ್ಕೆ ಮಾಡ್ಕೊಳ್ತಿರೋದು. ಯಾಕಂದ್ರೆ ಇನ್ನೊಂದು ಸೈಡಿಂದ ಅಟ್ಯಾಕ್ ಮಾಡ್ಬೋದು. ಪಾಕಿಸ್ತಾನ ಮತ್ತು ಇರಾನ್ ಸಿಕ್ಕಾಪಟ್ಟೆ ದೊಡ್ಡ ಗಡಿಯನ್ನ ಶೇರ್ ಮಾಡುತ್ತೆ. ಸೊ ಇಲ್ಲಿಂದಾನೇ ಹೊಡೆಯೋದು ಅಂತ ಅಮೆರಿಕ ಬಹುತೇಕ ಫಿಕ್ಸ್ ಆದಂಗೆ ಕಾಣಿಸ್ತಾ ಇದೆ. ಚೀನಾ, ಇರಾನ್ ಬೆನ್ನಿಗೆ ನಿಂತಿರೋ ಚೀನಾ ಮತ್ತು ಅಮೆರಿಕ ಈ ಮೂಲಕ ಮತ್ತಷ್ಟು ಗಟ್ಟಿಯಾಗಿ ನಿಲ್ಲೋದನ್ನ ಬಯಸದೇ ಇರುವಂತಹ ಚೀನಾ ಪಾಕಿಸ್ತಾನದ ಈ ನಿಲುವಿಗೆ ಸಿಡಿದೆದ್ದಿದೆ ಈಗ. ಪಾಕಿಸ್ತಾನಕ್ಕೆ ಚೀನಾದಿಂದಲೂ ಹೊಡೆತ ಬೀಳಬಹುದು, ಎಲ್ಲೆಡೆಯಿಂದ ತಿನ್ನೋದು ಗ್ಯಾರಂಟಿ. ಎಲ್ಲಕ್ಕಿಂತ ಪ್ರಮುಖವಾಗಿ Balochistan ಪ್ರತ್ಯೇಕವಾಗುವಂತಹ ಅತ್ಯಂತ ದೊಡ್ಡ ಮುಹೂರ್ತವೇ ಈಗ ಫಿಕ್ಸ್ ಆಗಿದೆ ಈ ಯುದ್ಧದ ಸಮಯದಲ್ಲಿ. ಹಾಗಾಗಿ ಈಗ ಪಾಕಿಸ್ತಾನ ಶೇಕ್ ಆಗ್ತಿದೆ. ಏನಪ್ಪ ಅಮೆರಿಕ ನಮ್ಮನ್ನು ಈ ಪರಿಸ್ಥಿತಿಗೆ ತಂದಿಟ್ಟು ಬಿಡ್ತಲ್ಲ, ಇವ್ರು ಏನೋ ಮಾಡ್ತಾರೆ ಅಂದ್ರೆ ಹೀಗೆ ಮಾಡೋದಾ ಅಂತ ಈಗ ಕಂಗಾಲಾಗಿ ಹೋಗಿದೆ. ಭಾರತ ಏನು ಬಯಸ್ತಿದೆಯಲ್ಲ ಪಾಕಿಸ್ತಾನದಲ್ಲಿ ಏನಾಗಬೇಕು ಅಂತ, ಅದು ತಾನೇ ತಾನಾಗ ಆಗ್ತಿದೆ ಈಗ. ಪಾಕಿಸ್ತಾನಕ್ಕೀಗ ಸಮಯ ಕೂಡ ಬಂದಿದೆ. ಆ ಕಡೆ TTP ಅವರು ಬೇರೆ ಆಪರೇಷನ್ ಶುರು ಮಾಡಿಬಿಟ್ಟಿದ್ದಾರೆ. ಒಂದು ಆಪರೇಷನ್ ಅನ್ನು ಲಾಂಚ್ ಮಾಡಿ 24 ಗಂಟೆಗಳಲ್ಲಿ 20ಕ್ಕೂ ಹೆಚ್ಚು ಸೈನಿಕರನ್ನ ಸದೆ ಬಡಿದಿದ್ದಾರೆ, ಪಾಕಿಸ್ತಾನದ ಸೈನಿಕರನ್ನ. ಕಂಗಾಲಾಗಿರೋ ಪಾಕಿಸ್ತಾನ ಈಗ ದಾರಿ ಕಾಣದೆ ಕೂತಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.